Audio Jungle.
ನಮ್ಮ ಹೆಸರು nanjundaswamy ಅಂತ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಗುರು ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ ಹದಿನಾರು. ಚುನಾವಣೆಗೆ ನಿಂತಿರುವ ಉದ್ದೇಶವೇನೆಂದರೆ, ಸ್ಥಳೀಯರಲ್ಲದ ಅಭ್ಯರ್ಥಿಗೆ ಬಿಜೆಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ. ಅವರು ನಾಲ್ಕು ಕ್ಷೇತ್ರಗಳಲ್ಲಿ ಪಲಾಯನ ಮಾಡಿದ್ದಾರೆ. ಯಾವ ಕ್ಷೇತ್ರಕ್ಕೆ ಹೋದರೂ ಅವ್ರು ಒಂದು ರೂಪಾಯಿ ಬೆಲೆ ಕೊಡಲ್ಲ. ಬಿ ಜೆ ಪಿಯವರು ಕಾರ್ಯಕರ್ತರು ಅವ್ರನ್ನ ದುಂಬ ದುಂಬಲಿ ಮಾಡಿ ಅವ್ರನ್ನ ಹೊರಗಡೆ ಓಡಿಸಿದ್ದಾರೆ. ಇಲ್ಲಿ ಬಂದು ಬೆಂಗಳೂರು ಉತ್ತರಕ್ಕೆ ಬಂದು ಇವ್ರೇನು ಮಾಡ್ತಾರೆ? ಯಾವ ಏರಿಯಾ ಗೊತ್ತಿಲ್ಲ, ಕೇರಿ ಗೊತ್ತಿಲ್ಲ. ಡೆಲ್ಲಿಲ್ಲ ಕೂತ್ಕೊಂಡಾಗ ಯಾವುದೋ ಒಂದು ಅಮಾವಾಸ್ಯೆ ಪೂರ್ಣಿಮೆಗೆ ಹೋಗಿ ಚಿಕ್ಕಮಗಳೂರು ಉಡುಪಿ ನೋಡಿದ್ದಾರೆ. ಯಡಿಯೂರಪ್ಪನವರ ಪ್ರಭಾವದಿಂದ ಪ್ರತಾಪ್ ಸಿಂಹ ಆಗಲಿ, ನಮ್ಮ ಸಿ ಟಿ ರವಿ ಆಗಲಿ, ಸದಾನಂದ ಗೌಡ ಆಗಲಿ, ಇವರೆಲ್ಲರೂ ಒಕ್ಕಲಿಗ ನಾಯಕ ಆದ್ರೂ ಈ ಒಮ್ಮ ಒಕ್ಕಲಿಗರ ನಾಯಕ ಅಂತ ತಂದ್ಕೊಂಡು ಯಡಿಯೂರಪ್ಪನ ಪ್ರಭಾವದ ಟಿಕೆಟ್ ತಗೊಂಡು ಇಲ್ಲಿ ಬಂದು ನಿಂತಿದ್ದಾರೆ. ಕ್ಷೇ ಕ್ಷೇತ್ರದ ಅಭಿವೃದ್ಧಿನೇ ಗೊತ್ತಿಲ್ಲ. ಆಮೇಲೆ ನಮ್ಗೆ ಮೆಟ್ರೋ ಆಗಲಿ, ಆಮೇಲೆ ಇದು ಟ್ರಾಫಿಕ್ ಆಗಲಿ, ರೋಡ್ಗಳಾಗಲಿ, ಯಾವುದೊಂದು ಇದು ಮಾಡ್ತಾರೆ. ಪಲಾಯನ ಮಾಡಿದ ಹೆಣ್ಮಕ್ಳು ಇವ್ರಿಗೆ ಟಿಕೆಟ್ ಕೊಟ್ಟಾಗ ಒಂದು ಕ್ಷೇತ್ರದಲ್ಲಿ ಸೀಮಿತ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ, ಅಲ್ಲಿ ವಾಸ ಇಲ್ಲ. ಇವ್ರು ಎಲ್ಲಿ ಇದು ಮಾಡ್ತಾರೆ? ಯಾವ ಏರಿ ಯಾವ ಕೇರಿ ಯಾರು ಹುಡ್ಕೋತಾರೆ? ಜನಗಳ ಕೈಗೆ ಸಿಗ್ತೀವಿ ನಾವು. ಅದಕ್ಕೋಸ್ಕರ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೀನಿ. ನನ್ನನ್ನು ದಯವಿಟ್ಟು ಬೆಂಗಳೂರು ಉತ್ತರ ಲೋಕಸಭಾ ಯಾರು ದಡ್ಡರಾಗಬೇಡಿ, ಮೂರ್ಖರಾಗಬೇಡಿ. ನೀವೆಲ್ಲ ಉದ್ಯೋಗ ಮಾಡಿದ್ರು, ನೀವು ವಿದ್ಯಾ- ವಿದ್ಯಾಭ್ಯಾಸ ಮಾಡಿರೋರು, ಎಜುಕೇಟೆಡ್ಗಳು. ಅದಕ್ಕೋಸ್ಕರ ನನ್ನನ್ನು ಬೆಂಬಲಿಸಿ ಶೋಭಾ ಕರಂದ್ಲಾಜೆಗೆ ಈ ಚುನಾವಣೆಯಲ್ಲಿ ಸರಿಯಾಗಿ ಪಾಠ ಕಲಿಸ್ಬೇಕಂತ ಬೆಂಗಳೂರು ಉತ್ತರ ಕ್ಷೇತ್ರದ ಮತ ಬಾಂಧವರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.